ಕೋಲು ಕೆಳಗಿಟ್ಟು ಬಂದ್ವಿ. ಗಾಡಿಗಳನ್ನ ಪಾರ್ಕ್ ಮಾಡಿ ನಾನು ಅಭಿರಾಮ್ ಹತ್ತೀವಿ. ಹೇಗನ್ಸ್ತಿದೆ ಆಕಾಶ್ ಇಷ್ಟ ಮೇಲೆ ಹತ್ತಿ? So hi, hello guys, welcome back to my new vlog guys. ಇವತ್ತಿನ ವ್ಲಾಗ್ ಏನಂದ್ರೆ, ಆಲ್ರೆಡಿ ತಮ್ಮಲ್ಲಿ ಟೈಟಲ್ ನೋಡಿರ್ತೀರಾ ಏನಂತ. ನಾನು ಇವತ್ತು ನನ್ನ ವ್ಲಾಗ್ ರೋಡ್ ಅಲ್ಲಿ ನಡ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಅಲ್ಲಿ ಏನೇನ್ ಮಾಡ್ತೀವಿ ಅಂತ ತೋರಿಸ್ತೀವಿ, ನೋಡೋಣ. ಈಗ ಯಾರು ಬರ್ತಿದ್ದಾರೆ ಅಂತ. ಆಲ್ರೆಡಿ ಬಂದ್ರು ಇಲ್ಲೇ, ಅವ್ರಿಗೆ ಕರ್ಕೊಂಡು ಹೋಗುವ. ಅಲ್ಲಿ ಶ್ರೀರಾಮ್ ಮತ್ತೆ ಆಕಾಶ್ ಬಂದ್ರು.
ಅವ್ನ್ ನೋಡ್ತೀನಿ ಕಣ, ಅವನು ಫೋನ್ ಬಿದ್ಬಿಡ್ಬೇಕು ಮಿಸ್ ಆಗಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇರೋದ್ ಫಾಲ್ಸ್ ಇದೆ, ಯಾವ ಫಾಲ್ಸ್ ಅಂತ ತೋರಿಸ್ತೀನಿ ಬನ್ನಿ. ಒಂದೇ ಗಾಡಿ, ಅದು ಆಕ್ಟಿವಾದಲ್ಲಿ ಹೋಗ್ತಿದೆ.
ಹೆವಿ ಡ್ರೈವರ್ ಆಕಾಶ ಗಾಡಿ ಹೋಗ್ತಿದ್ದಾರೆ.
ಗಾಯ್ಸ್, ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಓಡ್ತಾ ಇದೀವಿ ಗೈಸ್. ಬನ್ನಿ ಹೋಗೋಣ ಅಂತೆ. ಕಣೋ, ಕೇಳ ಇಲ್ಲಿ.
ಏಯ್, ನಡ್ಕೊಂಡು ಹೋಗೋಣ, ನಿಲ್ಸಲ್ಲ.
ಹೇಳು.
ಏರಂಗೆ ಇಲ್ಲ ಗಾಡಿ.
ನಿಮ್ಮನ್ನ ತಡೆದಿರುವವರು ಯಾರು?
ವಿನಾಯಕ ಗಾಡಿ ಇಟ್ಟಲ್ಲಪ್ಪ.
ಓಡ್ಸಕ್ ಬರಲ್ಲ ಅಂದ್ರೆ ತಗೊಂಡೋಗ್ಬಾರ್ದು.
ಕೇಳಿಲ್ಲಿ, ಅಲ್ಲಿ ಇಟ್ಟ ಆಯ್ತಾ?
ವಿನಾಯಕ, ಜೈನ್ ಅವರೆಲ್ಲ
ಅಲ್ಲಿ ಇಟ್ಟಾದ್ಮೇಲೆ ಅವ್ರು ಬಂದ್ ಹೊಡೆದ್ರಲ್ಲ, ಅವ್ರು ಪೊದೆ ಹೋದಂತೆ.
ಫೋನ್ ಮಾಡಿದ್ರು. ನಿಮ್ಮ ಆಗ್ಲೇ ಬಿಟ್ಟಿಲ್ಲ.
Few moments later.
Guys, finally reach Saint Mary. ಈಗ ನಮಗೆ ಒಬ್ರು ಆಕಾಶಿಗೆ ಪರಿಚಯ ಇರೋರು ಒಬ್ರು ಸಿಕ್ಕಿದ್ದಾರೆ, ಅವರೇ ಕರ್ಕೊಂಡು ಹೋಗ್ತಿರೋದು. ಸೊ ಬನ್ನಿ ಹೋಗೋಣ ಅಂತ. ಈಗ ನೋಡಿ, ಅಭಿರಾಮ್ ಗಾಡಿಗೆ ಹತ್ತಿದ್ದಾನೆ.
8 ಕಿಲೋಮೀಟರ್ ನಡಿಬೇಕಂತಿದ್ವಿ.
ಆಕಾಶಿಗೆ ನಡ್ಸೋಣ ಇರು. ಇಲ್ಲಿ ನೋಡಿ, ಏನೋ ಮಾಡ್ತಾವ್ರೆ ಮರದ ಮೇಲೆ ಹತ್ತಿ. I think wire ಎಳಿತಿರೋದು ಅನ್ಸುತ್ತೆ. ಹೋದ್ಮೇಲೆ ಹೇಳೋಣಂತೆ, ಅಣ್ಣ ಗಾಡಿ ಹತ್ಸೋಣ ಅಂತ. ಹತ್ತಿಲ್ಲ ಅಂದ್ರೆ ನಡೆಯೋದೆ. ಎಷ್ಟು ಕಿಲೋಮೀಟರ್ ಅಣ್ಣ? 3.
3 ಕಿಲೋಮೀಟರ್ ಮಾತಾಡ್ತಿದ್ಯಾ?
ನಾನು ಹತ್ತೀನಿ, ನಿಂದ ಇರೋದು. ನೋಡಿ, ನಮ್ ಜೊತೆ ನಮ್ಮ ಸಿಂಗರ್
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಹಾಗೂ ಡ್ಯಾನ್ಸರ್ ಇದ್ದಾರೆ. ಗಾಡಿಗಳನ್ನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ವಿ. 4 ಕಿಲೋಮೀಟರ್ ನಡಿಬೇಕಂತೆ. ಸೊ ನೋಡೋಣ ಹೇಗ್ ನಡಿತೀವಿ ಅಂತ. ನಾವು ನಡಿತೀವಿ, ಆಕಾಶ ಹೇಗ್ ನಡೀತಾನಂತ ತೋರಿಸ್ತೀನಿ ನಿಮಗೆ. ನೋಡಿ ಗಾಯ್ಸ್, ಎಷ್ಟು ಬಿಸಿಲಿದ್ರು ಕೂಲಾಗಿದೆ. ಹೋದ್ರೆ ಕಾಣಿಸೋದೇ ಇಲ್ಲ.
ಇವಾಗಲೇ ಸುಸ್ತಾಗ್ತಿದೆ, ಇನ್ನು ಅಲ್ಲಿಗೆ ಹೋಗೋ ತನಕ ಹೇಳು. ನಾನು ಅಭಿರಾಮ್ ಹೆಂಗೋ ಹತ್ತುತ್ತೀವಿ.
ಅಲ್ಲಿ
ಕಾಣಲ್ಲ ಬಾ ಆಕಾಶ.
ನಾನು ಅಭಿರಾಮ್ ಹೆಂಗೋ ಹತ್ತುತ್ತೀವಿ, ಆಕಾಶದಿಂದ ಇರೋದು.
ಅದೇ ಟೀ ಇದಿತ್ತಲ್ಲ, ಗೇಟಿಂದ ಇದು ಒಂದು ಹೋಗ್ತಾರ.
ಈಗ ಏನೇನ್ ತಂದಿದ್ಯಾ ತಿನ್ನಕ್ಕೆ ಕುಡಿಯಕ್ಕೆ?
ಮಾಜಾ, ಗೆಣಸಿನ ಚಿಪ್ಸು, ಚಕ್ಲಿ, 3 ಗ್ಲಾಸ್.
ಗ್ಲಾಸ್ ಏನಕ್ಕೆ? ಜ್ಯೂಸ್.
ಅಲ್ಲಿ ನೋಡಲ್ಲಿ ಮುಷೆ ಮುಷೆ ಮುಷೆ, ಓಯ್ ಮುಷೆ ಕೂತಿದೆ, ಬಾರ ಇಲ್ಲಿ ಬೇಗ.
ಅಲ್ಲಿ ನೋಡಿ.
20 minutes later.
ಎಷ್ಟು ದೂರ ಬಂದ್ವಾ ಈಗ? 1 ಕಿಲೋಮೀಟರ್ ಬಂದ್ವಾ? ಸುಮ್ಮನೆ ಬಾರಪ್ಪ ನೀನು.
ಆಮೇಲೆ ಮಾತಾಡ್ಸ್ಬೇಡ, ಸುಸ್ತಾಗ್ತಾನೆ.
ಮತ್ತೆ
ಇಲ್ಲ. ಹಾ.
ಸ್ವಲ್ಪ ಜೋರಾಗಿ ಮಾತಾಡು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದ್ರಿಂದ ಈ ಪ್ಲೇಸಿಗೆ ಯಾರೂ ಬರಲ್ಲ. ಸೊ ನಮಗೆ ಇವ್ರ ಅಣ್ಣ ಸಿಕ್ಕಿದಾರಂತ ಅವ್ರ ಜೊತೆ ಬಂದಿರೋದಿಲ್ಲ, ನಮಗೂ ಈ ಕಡೆ ಬರೋಕ್ಕೆ ಆಗ್ತಿರ್ಲಿಲ್ಲ.
ಮುರಿಯಂಗೆ ಇಲ್ಲ ಕಣ ಇದು.
ಮುರಿ ಜೋರಾಗಿ, ನಂಗೆ ಕೊಡೋದು, ನೀನ್ ಬೇರೆ ಇಟ್ಕೋ, ಕೊಡೋ ಅದು.
Jingle bell, jingle bell, jingle bell rock. Jingle bell.
Guys ನೋಡಿ, ಈಗ ಕೋಲ್ ಇಟ್ಕೊಂಡು ಹತ್ಕೊಂಡು ಹೋಗ್ತಾ ಇದೀವಿ. ಇನ್ನ 3 ಕಿಲೋಮೀಟ್ರ್ ಇದೆ ಅಂತೆ, ಬರೀ 2 ಕಿಲೋಮೀಟ್ರ್ ಬಂದಿದ್ದೀವಿ. 4 ಅಂದ್ರು 5 ಅಂದ್ರು ಹತ್ತುತ್ತಾನೆ ಇದೀವಿ. ಇದು ಪ್ರಾಹಿಬಿಟೆಡ್ ಪ್ಲೇಸ್ ಗಾಯ್ಸ್, ಇಲ್ಲಿ ಯಾರು ಬರಂಗಿಲ್ಲ. ನಾವು ಹೀಗೆ ಒಬ್ರನ್ನ ಮಾತಾಡ್ಕೊಂಡು ಬರ್ತಿರೋದು. ಹೋಗೋಣ, ಹೋಗಿ ನೋಡೋಣ ಹೇಗಿರುತ್ತೆ ಪ್ಲೇಸ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಅಂತೆ. ನೀವೆಲ್ಲ ಬರಕ್ಕೆ ಹೋಗ್ಬೇಡಿ, ಬಿಡಲ್ಲ ಇಲ್ಲಿ, ಯಾರು ಬರೋದಿಲ್ಲ. ಸೊ ಬನ್ನಿ ಹೋಗೋಣ, ಹೋಗೋಣ. ಆದ್ರೂ ಬೇಗ ಬೇಗ ಹತ್ತುತ್ತಿದ್ದೀವಿ, ಆದರೆ ಆಕಾಶದಿಂದ ಮೆಲ್ಲ ಹತ್ತೋದಾಗಿದೆ. ಆಕಾಶ್ ಬೇಗ ಹತ್ತಿದ್ರೆ ಇಷ್ಟೋ ತನಕ ನಾವು ಮೇಲೆ ಹೋಗಾಗಿರ್ತಿತ್ತು. ಗಾಯ್ಸ್ ನೋಡಿ, ಇಲ್ಲಿಂದ ಚೂರು ವ್ಯೂ ಕಾಣ್ತೀವಿ. ಫುಲ್ ಮರಗಳಿದಾವೆ, ಆದ್ರೂ ಸ್ವಲ್ಪ ಕಾಣುತ್ತೆ.
ವರ್ಷ ಇಲ್ಲ, 2 ವರ್ಷ ಒಂದ್ಸಲ.
ಮತ್ತೇನ್ ಸಮಾಚಾರ?
ಏನಿಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಇದೇ ಮುಟ್ಕೊಳ್ಳೋ ಡಗ್ ಡಗ್ ಅಂತಿದೆ.
ಬೀಳ್ತಾನೆ ಕೊಡ, ಇಲ್ಲೇ ತಲೆ ಸುತ್ತಿ.
ವಿಡಿಯೋ ಬೇರೆ ಇದು ಮಾಡ್ತೀನಿ ಬರೀ ಆಯ್ತಾ.
ಈಗ ನಡೀತಾನೆ, ಈಗ ಬಂತು ಎನರ್ಜಿ. ಇಲ್ಲಿ ನೋಡಿ, ಮುಳ್ಳು ಹಂದಿದು ಮುಳ್ಳು ಹೆಂಗಿದೆ.
ಗೈಸ್, ಚಳಿ ಇರುತ್ತೆ ಅಂತ ಜಾಕೆಟ್ ಎಲ್ಲ ಹಾಕೊಂಡ್ಬಂದ್ರೆ ಚಳಿನೂ ಇದೆ, ಹತ್ತೋಗ್ತಿದೀವಲ್ಲ ಶೆಕೆನೂ ಆಗ್ತಿದೆ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಮ್ಮ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡೋದು. ಸಿಕ್ತು ಅನ್ಸುತ್ತೆ, ನೀರು ಇಳಿತಾ ಇದೆ ನೋಡಿ ಇಲ್ಲಿ. ಹೇಗನ್ಸ್ತಿದೆ ಆಕಾಶ ಇಷ್ಟ ಮೇಲತ್ತಿ?
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಯಾರು ಜನ ಬರ್ತಿಲ್ದಿರೋ ಕಾರಣಕ್ಕೆ ಎಷ್ಟು ಕ್ಲೀನ್ ಇತ್ತಂದರೆ ಪ್ಲೇಸ್ ಇದು.
ಚೆನ್ನಾಗಿಲ್ಲ.
ಫೈನಲಿ ಮೇಲೆ ಹತ್ತಾಯ್ತು. ಈಗ ಸ್ವಲ್ಪ ಈಗ ನಾವು ಫಾಲ್ಸ್ ನೋಡ್ಬೇಕಂದ್ರೆ ಈ ರಿವರ್ನ ಕ್ರಾಸ್ ಮಾಡ್ಕೊಂಡು ಆ ಕಡೆ ಸೈಡ್ ಹೋಗ್ಬೇಕು. ಈಗ ನಾವು ಫಾಲ್ಸ್ ತುದಿ ಹತ್ರ ಹೋಗ್ತಿದೀವಿ. ನಾವು ಬಂತು ಅಂತ ಒಳಗ್ ಬಂದ್ವಿ, ನೋಡಿದ್ರೆ ಇನ್ನ ನಡಿಬೇಕು. ಈಗ ಫಾಲ್ಸ್ ತುದಿ ಹತ್ರ ಹೋಗಿ ಆಮೇಲೆ ಆ ಕಡೆ ಸೈಡ್ ಹೋಗಿ ಆ ಕಡೆ ವ್ಯೂ ಪಾಯಿಂಟ್. ಈ ಕಡೆ ನೋಡಿ, ಇಲ್ಲಿ ಹೋದ್ರೆ ಕೆಳಗೆ ಜಾಕೆಟ್ ಹಾಕೊಂತೀವಿ. ಇಲ್ಲಿ ನೋಡಿ ಏನ್ ಸಖತ್ತಾಗಿದೆ ವ್ಯೂ ಮಾತ್ರ. ಇದು ಫಾಲ್ಸ್ ನ ತುದಿ ನೋಡಿ, ಅಷ್ಟ್ ಕೆಳಗೆ ಹೆಂಗಿದೆ ಅಂತ. ಮೂರ್ ನಾಲ್ಕು ಜನ ಸತ್ತಿದಾರಂತೆ ಗಾಯ್ಸ್ ಇಲ್ಲಿಂದ. ಈ ಮರದಿಂದ ಹಗ್ಗ ಕಟ್ಕೊಂಡು ಇಳಿಯಕ್ ಹೋಗಿ ಬಿದ್ದು ಸತ್ತಿರೋದು.
ಆದರೂ ಈ ಪ್ಲೇಸ್ ಒಂಥರ ಕ್ರೇಜಿ ಇತ್ತು ನೋಡೋಕ್ಕೆ. 4 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಹತ್ತಿದ್ದಕ್ಕೆ ವರ್ತ್ ಇದೆ.
ನೋಡಕ್ ಹೋಗ್ಬೇಕಂದ್ರೆ ಎಷ್ಟೋ ನಡ್ಕೊಂಡು ಎಷ್ಟು ಕಷ್ಟಪಟ್ಟು ಹೋಗ್ಬೇಕು ನೋಡಿ ಗಾಯ್ಸ್ ಇಲ್ಲಿ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಮತ್ತೆ ನಡಿಬೇಕು. ಥೂ. ಕೋಲು ಕೆಳಗಿಟ್ಟು ಬಂದ್ವಿ ನೋಡಿದ್ರೆ ಇಲ್ಲಿ ನಡಿಯೋದಿದೆ. ಎಲ್ಲ ಮೂರು ಜನ ಹೋಗ್ಬಿಡ್ತಾರೆ ನನಗೆ ಬಿಟ್ಟು. ಜಾಕೆಟ್ ಕೈಯಲ್ಲಿ ಇಟ್ಕೊಳಕ್ಕೂ ಆಗ್ತಿಲ್ಲ, ಹಾಕೊಳಕ್ಕೂ ಶೆಕೆ. ನೀರು ಅಲ್ಲಿ ದಾಟ್ಕೊಂಡು ಹೋಗ್ಬೇಕಿತ್ತು, ಆದರೆ ನಾವು ಒಳಗಿಂದ ಬಂದ್ವಿ. ಮತ್ತೆ ಇಲ್ಲೂ ದಾಟ್ಕೊಂಡು ಹೋಗೋದಿದೆ. ಇಲ್ಲಿ ಸ್ವಲ್ಪ ಚಿಕ್ಕದಿದೆ. ಅಲ್ಲೊಂದು ಟೆಂಪಲ್ ಇದೆ ನೋಡಿ, ಅಲ್ಲಿ ಕಾಣ್ತಿಲ್ಲ. ಅಲ್ಲಿ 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 ಇಲ್ಲಿ. ಈಗ ಬನ್ನಿ ಇಲ್ಲಿಗೆ ಹೋಗೋಣ. ನೋಡಿ ನಿಮಗೆ ವ್ಯೂ, ನೀರೆಲ್ಲ ಬೀಳ್ತಿದೆ ನೋಡಿ ಈ ಕಡೆಯಿಂದ. ಈಗ ಇಲ್ಲಿಂದ ಫೋಟೋಸ್ ಎಲ್ಲ ತೆಕ್ಕೊಂಡು ತೆಕ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಹೋಗೋದು. ಅಲ್ಲಿಂದಾನೇ ಹೋಗ್ಬೇಕು. ಅಲ್ಲಿಂದ ಅಲ್ಲಿ ಒಳಗಿಂದ ತೆಕ್ಕೊಂಡ್ವಿ, ಅಲ್ಲಿ ಒಳಗಿಂದ. ಈಗ ಈ ಕಡೆ ಸೈಡ್ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ. ಅಲ್ಲೆಲ್ಲೋ ಕಲ್ಲದ್ಗಿರಿ ಬರುತ್ತೆ, ಅಲ್ಲೆಲ್ಲೋ ಎಲ್ಲೋ ಅಲ್ಲಿ ಕಲ್ಲದ್ಗಿರಿ.
ಫೈನಲಿ ನಮ್ಮ ಲೊಕೇಶನ್ನ ರೀಚ್ ಆದಮೇಲೆ ಒಂದು ಸಣ್ಣ ಫೋಟೋಶೂಟ್ ಮಾಡ್ಕೊಂಡು ಎಲ್ಲರದು ಪೀಸಾಗಿ ಎಂಜಾಯ್ ಮಾಡ್ಕೊಂಡು ಇಲ್ಲಿಂದ ಹೊರಟ್ವಿ.
ಪೋಸು ಏನ್ ಪೋಸ್ ಅದು?
ಈಗ ಹೆಂಗ್ ನಿಲ್ಲಿ ಹೇಳ ಬೇಗ.
ಹಿಂಗೆ.
ಇವನೊಂದು ಪೋಸ್ ತರಿಸ್ತಾನೆ, ಅವನೊಂದು ಪೋಸ್ ಮಾಡ್ತಾನೆ.
12 seconds later.
ಎಲ್ಲ ಮುಗೀತು, ಫೋಟೋ ಶೂಟು ಮಾಡ್ಕೊಂಡ್ವಿ, ಫಾಲ್ಸ್ ನೋಡಿದ್ವಿ, ಒಳ್ಳೆ ವ್ಯೂ ಇತ್ತು. ಈಗ ವಾಪಸ್ ಕೆಳಗಿಳ್ದು ಹೋಗೋದು, ನೋಡೋದು ಏನು ಮಾಡೋದು ಅಂತ, ನೆಕ್ಸ್ಟ್ ಎಲ್ಲೋಗೋದು ಅಂತ. ಇನ್ನು ಟೈಮು 1 ಗಂಟೆ ಏನೋ ಅಷ್ಟೇ. ಸೊ ನೋಡುವ, ಇಲ್ಲಿ ಕೂರೋಕೆ ಜಾಗ ಇಲ್ಲ, ಅಲ್ಲಾದರೂ ಹೋಗಿ ಕೂರೋದು. ಫುಲ್ ಬಿಸಿಲು ಬಿಸಿಲು ಬಿಸಿಲು. ಬನ್ನಿ ಹೋಗೋಣ, ಹೋಗುವ, ವಾಪಸ್ ಹೋಗುವ. ಈ ಕಡೆನೂ ಒಳ್ಳೆ ವ್ಯೂ ಇದೆ ನೋಡೋಕ್ಕೆ. ಮಳೆ ಟೈಮಲ್ಲಿ ಬರಬೇಕು, ಫುಲ್ ಮಿಸ್ಟ್ ತುಂಬಿಕೊಂಡಿರುತ್ತೆ. ಹೋಗ್ಬಿಡ್ತಾವ್ರೆ.
ಬೇಗ ಯಾಕಡೆ ಬಂದಿದ್ದು?
ಓಕೆ.
ಕುತ್ಕೋಬೋದಂತ 10 ಸೆಕೆಂಡು.
ನೀನು ಪೂರ ಕೊಡ್ ಬಂದೆ.
ಬರ್ರಿ.
ಇಳಿದು ಇಳಿದು ಸುಸ್ತಾಗಿಲ್ಲ ಇಳಿಬೇಕಾದ್ರೆ, ಆದರೆ ಸ್ವಲ್ಪ ಹತ್ರದಲ್ಲಿ ಇಳ್ದು ಗಾಡಿ ಹತ್ರ ಹೋಗಿ ಗಾಡಿ ಎತ್ಕೊಂಡು ಮನೆಗೆ ಹೋಗೋದು, ಅಲ್ಲ ಊಟ ಮಾಡಕ್ಕೆ ಹೋಗೋದು. ಎಲ್ಲಿಗೆ ಹೋಗೋದಾವೆ ನಾವು ಊಟ ಮಾಡೋಕ್ಕೆ?
ಸೌಂದರ್ಯ ಮೊಸರನ್ನ.
ಸಿಕ್ತು ನೋಡಿ ಅಲ್ಲಿ. ಚೆನ್ನಾಗಿ ಬರ್ತೀಯಾ ಗಾಯ್ಸ್? ಈಗ ನಾವು ಫಾಲ್ಸಿಂದ ಇಳಿದು ಬಂದ್ವಿ. ಈಗ ನಾವು ಏನೋ ಟೀ ಕುಡಿಯಕ್ಕೆ ಬಂದಿದ್ದೀವಿ. ಬೇಕರಿ ಟೀ ಕುಡ್ಕೊಂಡು ಇಲ್ಲಿಂದ ಹೋಮ್ ಸ್ಟೇ ಹೋಗೋದು. ಹೋಮ್ ಸ್ಟೇ ಹೋಗಿ ಏನು ಮಾಡೋದು ನೋಡೋದು. ಆಮೇಲೆ ನಿಮಗೆ ಮುಂದಿನ ಕ್ಷಣಗಳಲ್ಲಿ ಏನು ಮಾಡ್ತೀವಿ ಅಂತ ನಿಮಗೆ ತಿಳಿಸ್ತೀವಿ. ಹೇಗಿತ್ತು ವ್ಯೂ ಎಲ್ಲ ಕಮೆಂಟ್ ಮಾಡಿ ಗಾಯ್ಸ್. ಗಾಯ್ಸ್, ಈಗ ಟೀ ಕುಡ್ಕೊಂಡು ಮಲ್ಲೇನಹಳ್ಳಿಯಿಂದ ನಾವು ಲಕ್ಷ್ಮೀಪುರ ಬಂದಿದ್ದೀವಿ.
ಮತ್ತು
ಇದು ಸಾರಿ ಹೋಮ್ ಸ್ಟೇಗೆ ಬಂದಿದ್ದೀವಿ. ಇಲ್ಲಿ ಬಂದು ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಾಯಿ ಹಸ್ಕಿ. ಏಯ್ ಗುಂಡ ಗುಂಡ ಗೊತ್ತಾ ಕಡೆ. ಈಗ ಇಲ್ಲಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆಗೆ ಹೋಗೋದು, ಊಟ ಮಾಡಕ್ಕೆ ಹೋಗೋದು.
ಕೈಯಲ್ಲ.
ಊಟ ಮಾಡ್ಕೊಂಡು ಗೈಸ್, ಈಗ ನಾವು ಹೋಮ್ ಸ್ಟೇ ಇಂದ ಹೊರಟಿಗೆ ಬಂದ್ವಿ. ನಾವು ಏನು ನಾಯಿ ಜೊತೆ ಆಟ ಆಡ್ಕೊಂಡು, ನಾಯಿ ನಾನಲ್ಲ, ಇವನ್ ನಾಯಿ ಜೊತೆ.
ಒಂದೊಳ್ಳೆ ವ್ಯೂನ ಎಂಜಾಯ್ ಮಾಡ್ಕೊಂಡು ಬಂದಿದ್ದ ತಕ್ಷಣ ಹೊಟ್ಟೆ ಹಸಿತಿತ್ತು ಅಂತ ಬಂದು ನಿಲ್ಲಿಸಿದ್ವಿ. ಬಂದು ನೋಡಿದ್ರೆ ಇವಂದು ಬೇರೆ.
ಗೈಸ್, ಸೌಂದರ್ಯ ಹೋಟೆಲಲ್ಲಿ ಊಟ ಮಾಡಿದ್ದಾಯ್ತು. ಈಗ ಸುಸ್ತಾಗಿದೆ, ಈಗ ಹೋಗಿ ಮನೇಲಿ ರೆಸ್ಟ್ ಮಾಡೋದು ಅಷ್ಟೇ. ಈಗ ಇಲ್ಲಿ ಮತ್ತೆ ಇವನಿಗೆ ಹೊಟ್ಟೆ ತುಂಬಿಲ್ಲ, ವೆಜ್ ತಿಂದು, ಸೊ ನಾನ್ ವೆಜ್ ತಿಂತಾನೆ ಇಲ್ಲೇ ಪಕ್ಕದಲ್ಲಿ ಲೆಸ್ಸೇನ್ ಕೆಫೆಲ್. ಅದೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಚೆನ್ನಾಗಿದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See in the next vlog. Bye bye. Lots of love. Take care.